ಮನುಷ್ಯನ ಬದುಕೇ ಹಲವು ತಿರುವು ಏರುಪೇರುಗಳ ಪ್ರಯಾಣ. ಕೆಲವೊಮ್ಮೆ ಆ ಏರುಪೇರು ತಿರುವುಗಳು ಜೀವನವನ್ನೇ ಬದಲಾಯಿಸಬಹುದು. ಹೀಗೆ ಜೀವನದಲ್ಲಿ ಎದುರಾದ ತಿರುವುಗಳನ್ನೇ ಆತ್ಮಸ್ಥೈರ್ಯದಿಂದ ಎದುರಿಸಿ ಬದುಕು ಕಟ್ಟಿಕೊಂಡವರು ಇತರರಿಗೆ ಸ್ಫೂರ್ತಿಯಾಗ್ತಾರೆ, ಮಾದರಿಯಾಗ್ತಾರೆ. ಹೌದು, ಜೀವನದಲ್ಲಿ ಎದುರಾದ ಸಂಕಷ್ಟಗಳಿಗೆ ಕುಗ್ಗದೆ ಧೈರ್ಯದಿಂದ ಮೆಟ್ಟಿನಿಂತು ಬದುಕು ಕಟ್ಟಿಕೊಂಡಂತಹ ಸಾಹಸಿ ಮಹಿಳೆಯ ಕತೆ ಇದು. ಅವರೇ ಕುಕನೂರು ತಾಲೂಕಿನ ಇಟಗಿ ಗ್ರಾಮದ ಜಯಶ್ರೀ ಗುಳಗಣ್ಣನವರ. ಇವರ ಬದುಕಿನ ಆ ಕ್ರೂರ ಘಟನೆಗಳನ್ನು ಕೇಳಿದ್ರೆ ಕಣ್ಣಾಲೆಗಳು ತುಂಬುತ್ತವೆ. ಆದರೆ ಇವರು ಮಾತ್ರ ಅದೆಲ್ಲವನ್ನು ಮೆಟ್ಟಿ ನಿಂತು ತಮ್ಮ ಬದುಕು ಕಟ್ಟಿಕೊಂಡಿರೋದ್ರ ಜೊತೆಗೆ ಇನ್ನೂ ಇಬ್ಬರು ಮಹಿಳೆಯರ ಬದುಕಿಗೆ ದಾರಿಯಾಗಿದ್ದಾರೆ.
ಛಲ ಬರ್ಲಿಕ್ಕೆ ಕಾರಣ ನನ್ನ ಗಂಡ ಬಿಟ್ಟು ಹೋದ ನಂತರ ನನಗೆ ಈ ಛಲ ಬಂದಿದ್ದು. ನನ್ನನ್ನು ಡೈವರ್ಸ್ ತೊಗೊಂಡ್ರು. ನಾನು ಈ ಥರ ಆದಮೇಲೆ ಅಂಗವಿಕಲ ಆದ್ನಂತಂದು ನನ್ನನ್ನು ಬಿಟ್ಟಾದ ಡಿವೋರ್ಸ್ ತೊಗೊಂಡ್ರು ಮನೆಯವರು. ಡಿವೋರ್ಸ್ ತೊಗೊಂಡು ಸ್ವಲ್ಪ ತುಂಬ ಡಿಪ್ರೆಷನ್ ಇದೆ, ಅದು ಹೇಳೋಕ್ಕಾಗಲ್ಲ ಸರ್. ತುಂಬ ಸೂಸೈಡ್ ಟ್ರೈ ಮಾಡಬೇಕಂತ ಎಲ್ಲ ರೀತಿಯಿಂದ ಮಾಡಿದೆ, ಬಟ್ ಅದು ಯಾವುದೂ ಸಕ್ಸಸ್ ಆಗಲಿಲ್ಲ. ಆದರೆ ಅವನು ಡಿಸೈಡ್ ತೊಗೊಂಡಿದ್ದ ಕಾರಣಕ್ಕೆ ನಾ ಇದನ್ನ ಛಲದಿಂದ ತೊಗೊಂಡು ನಾನು ಮಾಡ್ತಾಯಿದ್ದೆ.
ವಿದ್ಯಾವಂತರಾಗಿರೋ ಜಯಶ್ರೀ MSW ಪದವೀಧರೆ. ಎಲ್ಲ ಮಹಿಳೆಯರಂತೆ ಜಯಶ್ರೀ ಗುಳಗಣ್ಣನವರ ಕೂಡ ಬದುಕಿನ ಬಗ್ಗೆ ಬಣ್ಣ ಬಣ್ಣದ ಕನಸು ಹೊತ್ತು ಮದುವೆಯಾಗಿದ್ರು. ಅವಳಿ ಮಕ್ಕಳಿಗೂ ಜನ್ಮ ನೀಡಿದ್ರು. ಆದರೆ ಎರಡು ಜೀವಗಳಿಗೆ ಜನ್ಮ ನೀಡಿದ ಖುಷಿಯಲ್ಲಿದ್ದ ಅವರಿಗೆ ಬದುಕೆ ಶಾಕ್ ನೀಡಿತ್ತು. ಹೆರಿಗೆ ಸಮಯದಲ್ಲಿ ನೀಡಿದ್ದ ಅನಸ್ತೇಷಿಯಾ ಅವರ ದೇಹದ ಮೇಲೆ ಅಡ್ಡ ಪರಿಣಾಮ ಬೀರಿತ್ತು. ದೈಹಿಕವಾಗಿ ಚೆನ್ನಾಗಿಯೇ ಇದ್ದ ಜಯಶ್ರೀ ದೈಹಿಕವಾಗಿ ಊನಗೊಂಡ್ರು. ವಿಶೇಷಚೇತನರಾಗಿ ಮತ್ತೊಬ್ಬರ ಆಸರೆ ಪಡೆಯೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ವೀಲ್ ಚೇರ್ ಕೊಡ್ತಾನೋದು ಒಂದು ಸುದ್ದಿ ಬಂತು. ಆ ಕಾರಣಕ್ಕಾಗಿ ನಾನು ಹೋದೆ. 5 month 4 month Zomato work ಮಾಡಿ ಸರ್. 4 ಮಂತ್ ವರ್ಕ್ ಮಾಡಿಕೊಂಡು 50,000 ಅರ್ನಿಂಗ್ ಮಾಡಿಕೊಂಡು ವಿತ್ತು 1 ಲ್ಯಾಕದ್ದು ವೀಲ್ ಚೇರ್ ಬೈಕ್ ತೊಗೊಂಡು ಅಲ್ಲೇ ಮಾಡಬೇಕಾದ್ರೆ ತಮಿಳ್ನಾಡಲ್ಲಿ ಒಂದು ವೀಲ್ ಚೇರ್ ಮ್ಯಾರಥಾನ್ ಅಂತ ಬಂತು, 5 ಕಿಲೋಮೀಟ್ರ್ ವೀಲ್ ಚೇರ್ ಮ್ಯಾರಥಾನ್ ಅಂತ.
ವಿಜುವಲ್ ಏನಿಲ್ಲ, ಹಳೆ ವಿಜುವಲ್ ಮನೆಗೆ ಹೋಗಿ
ಅದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಮಹಿಳೆಯರ ವಿಭಾಗದಲ್ಲಿ ನಾನು ಫಸ್ಟ್ ಪ್ರೈಸ್ ತೊಗೊಂಡೆ. ಫಸ್ಟ್ ಪ್ರೈಸ್ ಬಂದುಬಿಟ್ಟು 15,000 ರುಪೀಸ್.
ಈ ಶಾಕ್ನಲ್ಲಿದ್ದ ಜಯಶ್ರೀ ಅವರಿಗೆ ಮತ್ತೊಂದು ಶಾಕ್ ಕಾದಿತ್ತು. ಇವರ ಸ್ಥಿತಿ ನೋಡಿ ಅತ್ತ ಪತಿಯೂ ವಿಚ್ಛೇದನ ನೀಡಿದ್ದ. ಜೊತೆಗೆ ಮಕ್ಕಳನ್ನು ತಾಯಿಯಿಂದ ದೂರ ಮಾಡಿದ್ದ. ಇತ್ತ ತಂದೆ ತಾಯಿಯೂ ಇಲ್ಲದೆ ಜಯಶ್ರೀ ಜೀವನ ಒಬ್ಬಂಟಿ ಬದುಕಾಯಿತು. ಆರಂಭದಲ್ಲಿ ಒಬ್ಬಂಟಿ ಜೀವನ ಕಷ್ಟವಾಗಿಯೇ ಇತ್ತು. ಆದರೆ ಅಷ್ಟೊತ್ತಿಗೆ ಇದೆಲ್ಲವನ್ನು ಮೆಟ್ಟಿ ನಿಲ್ಬೇಕು, ಬದುಕಲೇಬೇಕು ಎಂಬ ದೃಢ ಸಂಕಲ್ಪ ಮಾಡಿದ್ರು ಜಯಶ್ರೀ.
ಇದು ರೊಟ್ಟಿ ಮಷನ್ನು ಹೆಚ್ಚಾಗಿ ಆಲ್ಮೋಸ್ಟು ನಮ್ಮೂರಲ್ಲೇ ತಮ್ಮದೇ ಹಿಟ್ಟು ಕೊಟ್ಟು ಮಾಡಿಸ್ಕೊಂಡು ಹೋಗ್ತಾರೆ. ನಾನು ಇಬ್ಬರು ಬರ್ತಿದ್ದಾರೆ ನಮ್ಮ ಅಕ್ಕಂದರು, ನಮ್ಮ ಮನೆ ಹತ್ರ ಇರೋರು, ಅವ್ರು ಬಂದು ರೊಟ್ಟಿ ಮಾಡಿಟ್ಟು ಹೋಗ್ತಾರೆ. ಆಲ್ಮೋಸ್ಟ್ ಇಟ್ಟಿಗೆಯವರು ಬರ್ತಾರೆ, ಅವ್ರದ್ದೇ ಹಿಟ್ಟು ತೊಗೊಂಡು ಬರ್ತಾರೆ. ಬಂದ ಸಮಯದಲ್ಲಿ ನಾನು ಈ ಥರ ಸರ್ ಹಿಂಗೆ ಜೆರಾಕ್ಸ್ ಮಿಷನ್ ಬೇಕು ಮತ್ತು ರೊಟ್ಟಿ ಮಿಷನ್ ಬೇಕು ಹೇಳಿದ್ದೆ. ಅದೇ ಪ್ರಕಾರವಾಗಿ ನನಗೆ ರೊಟ್ಟಿ ಮಿಷನ್ ಬೇಕು ಕೊಟ್ಟರು. ಅವರು ಕೂಡ ಲೋನಿಗೆ ಹೆಲ್ಪ್ ಮಾಡಿದರು. ಲೋನ್ಗೆ ಹೆಲ್ಪ್ ಮಾಡಿ ಸಂಜೀವಿನಿ ಸಂಘದಲ್ಲಿ
ಮೊದಲು ಆರ್ಥಿಕವಾಗಿ ಸ್ವಾವಲಂಬಿಯಾಗಬೇಕು ಎಂದು ನಿರ್ಧರಿಸಿದ್ದ ಜಯಶ್ರೀ ತವರು ಮನೆ ಇಟಗಿಗೆ ವಾಪಸ್ಸಾದ್ರು. ಸ್ಯಾಲ್ಕೋ ಸಂಸ್ಥೆಯ ನೆರವನ್ನು ಪಡೆದು ದುಡಿಯಲು ಆರಂಭಿಸಿದ್ರು. ಸ್ಯಾಲ್ಕೋ ಸಂಸ್ಥೆ ನೀಡಿದ ರೊಟ್ಟಿ ಮಾಡುವ ಮಷಿನ್ನಿಂದ ರೊಟ್ಟಿ ಮಾಡೋದನ್ನ ಕಲಿತರು. ಹೀಗೆ ಒಬ್ಬಂಟಿಯಾಗಿ ರೊಟ್ಟಿ ಮಾಡೋಕೆ ಪ್ರಾರಂಭಿಸಿದ ಜಯಶ್ರೀ ಇವತ್ತು ಇಬ್ಬರು ಮಹಿಳೆಯರಿಗೆ ಕೆಲಸ ನೀಡಿದ್ದಾರೆ.
ಎಲ್ಲರೂ ಸ್ವತಂತ್ರವಾಗಿ ತಮ್ಮ ಕಾಲ ಮೇಲೆ ತಾವು ನಿಲ್ಲಕ್ಕಾಗಲ್ಲ, ಬಟ್ ವೀಲ್ ಚೇರ್ ಮೇಲೆ ಲೈಫನ್ನು ಕಟ್ಕೊಂಡು ಬದುಕನ್ನು ಇದುವರೆಗೂ ನಡೆಸ್ತಾ ಇದ್ದಾರೆ ಸರ್. ಆದರೆ ನಮ್ಮಂಥವ್ರು ತುಂಬ ಜನ. ಆದರೆ ನಾನು ಒಂದು ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರೋದು ಏನು ವಿಷಯ ಅಂತಂದರೆ, ನಿರುದ್ಯೋಗ ಇರ್ತಾರಲ್ಲ, ಖಾಲಿ ಕೆಲಸ ಇಲ್ಲ ಅಂತ ಕುಂತ್ಕೊಂಡು ಇರ್ತಾರಲ್ಲ, ಅಂಥವ್ರಿಗೆ ಒಂದು ಮುಖ್ಯವಾದ ವಿಷಯ ಹೇಳೋದಂದರೆ, ಪ್ರತಿಯೊಬ್ಬರು ಮನಸ್ಸು ಮಾಡಿದ್ರೆ ಏನು ಮಾಡಲಿಕ್ಕೆ ಸಾಧ್ಯ ಇದೆ. ಮನಸ್ಸು ಮಾಡಿದರೆ ತಮ್ಮ ಬದುಕನ್ನು ಕಟ್ಕೊಂಡು ಒಂದು ಜೀವನ ರೂಪಿಸ್ಕೊಳ್ಳಿಕ್ಕೆ ದಾರಿ ಆಗುತ್ತೆ.
ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಂಡಿರೋ ಇವರು ಪ್ರತಿದಿನ ಸುಮಾರು 500 ರೊಟ್ಟಿಗಳನ್ನು ಮಾರಾಟ ಮಾಡ್ತಾರೆ. ಒಂದು ರೊಟ್ಟಿಯನ್ನ 5 ರೂಪಾಯಿಗೆ ಮಾರೋ ಇವರು ಖರ್ಚು ಕಳೆದು ಉಳಿದ ಹಣದಲ್ಲಿ ಸಾರ್ಥಕ ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ETV Bharat, Koppal.
ಪ್ರತಿ ಕ್ಷಣದ ಮತ್ತು ಅಪ್ಡೇಟ್ ಸುದ್ದಿಗೆ ವಿಡಿಯೋ ಆಧಾರಿತ ETV Bharat app ಅನ್ನು ಈಗಲೇ ಡೌನ್ಲೋಡ್ ಮಾಡಿ. ಇದು ಪ್ಲೇಸ್ಟೋರ್ ಮತ್ತು ಆಪ್ ಸ್ಟೋರ್ನಲ್ಲಿ ಲಭ್ಯ.